ಅವರು ಕೇರಳದ ಕೊಲ್ಲಂನವರು, ಕೇರಳದ ಕೊಲ್ಲಂದಿಂದ ಬಂದಾರ ಅವರು. ಈಗ ನಮ್ಮಲ್ಲಿ ಇಪ್ಪತ್ತು ಮೂವತ್ತು ಎಕರೆ ಹೊಲ ಇರ್ತೈತಿ, ಮಠಕ್ ಬರ್ತಾರ. ಯಪ್ಪ ಒಟ್ಟ ಕಣ್ಣಿಗೆ ಕಾಣ್ತೈತಿ, ಕೈಗೆ ಹತ್ತದಿಲ್ಲ ನೋಡು. ಮತ್ತೆ ಇವ್ ಹೋಗಿ ಬ್ಯಾರೆ ಕಡೆ ನಂಬರ್ ಹಚ್ಚಿ ಬಂದ್ರೆ ಇವನ್ ಕೈಯಾಗ ಹೆಂಗ್ ಬರ್ತೈತಿ, ಅವ್ರ ಕೈಯಾಗ ಹೋಗ್ತೈತಿ ಅದು. ಕಣ್ಣಿಗೆ ಕಾಣ್ತೈತಿಯಪ್ಪ, ಒಟ್ಟು ಕೈಗೆ ಹತ್ತದಿಲ್ಲ ಅದು. ಎಷ್ಟ್ ಎಕರೆ? ಇಪ್ಪತ್ ಇಪ್ಪತ್ತೈದು ಎಕರೆ ಹೊಲ ಇಟ್ಟುಕೊಂಡು ನಾವೇನಂತೀವಿ, ಕಣ್ಣಿಗೆ ಕಾಣ್ತೈತಿ, ಕೈಗೆ ಬರುದಿಲ್ಲ. ಅವರು ರಮಾಬಾಯಿ ಅವರು, ಅವ್ರ high school head mistress, retired ಆದ್ರು. ಅವ್ರ ತಾಯಿ ತೀರ್ಕೊಂಡ್ರು. ರಿಟೈರ್ಡ್ ಆಗಿದ್ದು ನಿವೃತ್ತಿ ನಂತರ ಏನ್ ಮಾಡ್ಬೇಕು ಅನ್ನೋದು ಒಂದ್ ಸಮಸ್ಯೆ, ತಾಯಿ ತೀರ್ಕೊಂಡಿದ್ದೊಂದು ಮಾನಸಿಕ ಆಘಾತ. ಅವ್ರ ಮನಿ ಈ ಟೆರಸ್ ಅಂತೀವಲ್ಲ, ಮೇಲ್ಛಾವಣಿ, ಹದಿನೇಳುವರೆ ಸ್ಕ್ವೇರ್ ಫೀಟ್ ಮೇಲ್ಛಾವಣಿ ಮ್ಯಾಲೆ ಈ ಡ್ರ್ಯಾಗನ್ ಫ್ರೂಟ್ಸ್ ಅಂತ ಬರ್ತಾವ ನೋಡಿರಲ್ಲ, ಕೆಂಪನ ಹಣ್ಣು ಇರ್ತಾವ, ದೊಡ್ಡ ಇಷ್ಟು, ಅವು ಒಂದೊಂದು ಒಂದೊಂದು ಕೆಜಿ ಆಗ್ತಿರ್ತೈತೆ ಅದು. ಮನಿ ಮೇಲ್ಛಾವಣಿಯ ಮ್ಯಾಲೆ ಐವತ್ತು ಬ್ಯಾರಲ್ ತೊಗೊಂಬಂದ್ರು, ಮಣ್ಣು ಹಾಕ್ಲಿಲ್ಲ, ವೇಸ್ಟ್ ಕಾಂಪೋಸ್ಟ್ ಎಲ್ಲ ಬಳಸಿ ಒಂದು ಕಬ್ಬಿಣ ಬ್ಯಾರೆಲ್ನೊಳಗೆ ಎರಡೆರಡು ಗಿಡ ಹಚ್ಚಿದ್ರು, ಅಂದ್ರೆ ಒಂದು ನೂರು ಗಿಡ ಹಚ್ಚಿದ್ರು. ಒಂದ್ ಹದಿನೇಳುವರೆ ಸ್ಕ್ವೇರ್ ಫೀಟ್ ಅಂದ್ರೆ ನಿಮ್ ಥರ್ಟಿ ಫಾರ್ಟಿ ಸೈಟ್ ಅನ್ಕೊಂಡ್ಬಿಡ್ರಿ, ಹೆಚ್ಚು ಕಡಿಮೆ ಏನ್ ಒಂದ್ ನೂರ್ ಇನ್ನೂರು ಫೀಟ್ ಹೆಚ್ಚು ಕಡಿಮೆ. ಒಂದ್ ಹದಿನೇಳು ನೂರು ಸ್ಕ್ವೇರ್ ಫೀಟ್ ಮೇಲ್ಛಾವಣಿ ಟೆರೆಸ್ ಮ್ಯಾಲ ಒಂದು ನೂರು ಡ್ರ್ಯಾಗನ್ ಹಣ್ಣಿನ ಗಿಡ ಬೆಳೆಸಿ ತಿಂಗಳಿಗೆ ಒಂದು ಗಿಡದಿಂದ ಒಂದು ಸಾವಿರ ರೂಪಾಯಿ ಲಾಭ ತೆಗೆದು ಪ್ರತಿ ತಿಂಗಳಿಗೆ ಟೆರೆಸ್ ಮೇಲೆ ಒಂದು ಲಕ್ಷ ರೂಪಾಯಿ ತೆಗಿತಾರ ಅವರು ಡ್ರ್ಯಾಗನ್ ಫ್ರೂಟದಿಂದ. ಮತ್ತೀಗ ಹೊಲಗಿಲ್ಲ ಸ್ವಲ್ಪ ಮಾಡ್ಕೊಂಡಾರ, ಆ ಮಾತ್ ಬೇರೆ. ನಾ ಎದಕ್ ಹೇಳಾಕತ್ತೀನಂದ್ರ, ನಮಗ ನಮಗ ಇಪ್ಪತ್ ಮೂವತ್ತು ಎಕರೆ ಇದ್ದು ಹೊಲ ಬೆಳೆಯುವುದನ್ನೋರು ನಾವು ಒಂದ್ ಕಡೆ, ಮಣ್ಣ ಇಲ್ಲ, ಬರೇ ಗಿಡದ ತೊಗಟಿ ಅದು ಹಾಕಿ ಬ್ಯಾರೆಲ್ನೊಳಗ ಹೊಲ ಇಲ್ಲದೆ ಮನಿ ಮೇಲ್ಛಾವಣಿ ಬಳಸಿ ಒಂದೊಂದು ಲಕ್ಷ ರೂಪಾಯಿ ತೆಗೆಯುವ ಜನನು ನಮ್ಮ ಕಣ್ಣೆದ್ರಿಗೆ ಅದಾರಲ್ಲ, ಅಂಥವ್ರು ನೋಡೋದ ಒಂದು ಹಬ್ಬ ಅಷ್ಟೆ. ಅಂಥವ್ರು ನೋಡ್ಬೇಕು ಈ ಕಣ್ಣ, ಅಂಥವ್ರ ಬಗ್ಗೆ ಕೇಳ್ಬೇಕು ಎರಡು ಮಾತು. ಅದಕ್ಕೆ ಅವರು ನಮಗೊಂದು ಸ್ಫೂರ್ತಿ ಅದು. ಅದಕ್ಕೆ ಅಲ್ಲಿಂದ ಬಂದಿದ್ದಾರೆ ಅವರು. ಅವರು ಅವರ ಆ ಸಾಧನೆ, ಅವರ ಕ್ರಿಯಾಶೀಲತೆ ಏನಿದೆ ನಮ್ಮ ನಾಡಿನ ರೈತರಿಗೆ, ಯುವಕರಿಗೆ ಸ್ಫೂರ್ತಿ ಆಗಲಿ ಅಂತ ಹಾರೈಸಿ ಪರಮ ಪೂಜ್ಯ ಬೂದುಗುಂಪಿಯ ಶ್ರೀಗಳು ಅವರಿಗೆ ಆಶೀರ್ವಾದಿಸಬೇಕು ಅಂತ ತಿಳ್ಕೊಂಡು ಅವರಲ್ಲಿ ಕೇಳ್ತೇವೆ.
ನೀ ಹೇಳ್ತೀಯ?
ನೀವು ಹೇಳ್ರಿ.
ಈಗ ಯಾರ್ದೈತಿ ನೆಕ್ಸ್ಟ್?
ಜಗದಿ ಇವ್ರದ್ದು ಅಮ್ಮವ್ರಿಗೆ ಸನ್ಮಾನ ಅದ.
ಹಾ, ಇಲ್ಲ, ತೋರ್ಸ್ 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 ತೋರ್ಸ್, ಮುಗೀತು. ನೋಡಿದ್ರಲ್ಲ, ಅಂದ್ರ ಅವ್ರನ್ನೆಲ್ಲ ಇಂಥವ್ರ ಒಂದು ಪರಿಚಯ. ಮತ್ ನಾಳೆ ಇಬ್ಬರದಾರ ಬೇರೆ ಬೇರೆ ಟೈಪ್, ಅವ್ರನ್ನ ಕರ್ಸೋಣ, ಅವ್ರನ್ನೂ ಒಂದ್ಸಲ ಕೇಳೋದು. ಅಂದ್ರೆ ಹೊಸ ಹೊಸ ವ್ಯಕ್ತಿಗಳು, ಹೊಸ ಹೊಸ ವಿಚಾರಗಳು, ಹೊಸ ವಿಚಾರಧಾರೆಗಳು ನಮ್ಮ ಯುವಕರಲ್ಲಿ ಬರ್ಬೇಕು. ಯಾಕಂದ್ರ ವಿಚಾರ ಎಷ್ಟು ದೊಡ್ಡದು ಅಂದ್ರ, ನಾವೆಲ್ಲ ಭಿಕ್ಷೆ ಬೇಡವ್ರನ್ನ ನೋಡ್ತೀವಿ. ಬೆಳಿಗ್ಗೆದ್ದು ಖಾಲಿ ತಟ್ಟೆ ತಗೊಂಡು ಇನ್ನೊಬ್ಬರ ಮನಿ ಮುಂದ ಯಾರು ಭಿಕ್ಷಾ ಬೇಡ್ತಾರಲ್ಲ ಅವರು ಭಿಕ್ಷುಕರಲ್ಲ. ಯಾರು ಬೆಳಿಗ್ಗೆದ್ದಾಗ ಅವ್ರ ತಲೆಯಲ್ಲಿ ಒಳ್ಳೆಯ ವಿಚಾರಗಳಿಂದ ಹೇಳುವುದಿಲ್ಲಲ್ಲ ಅವರು ನಿಜವಾದ ಭಿಕ್ಷುಕರು. ಖಾಲಿ ತಟ್ಟಿರೋರು ಭಿಕ್ಷುಕರಲ್ಲ, ಖಾಲಿ ತಲೆಯಿಂದ ಹೇಳುವವರು ಭಿಕ್ಷುಕರಾಗ್ತಾರೆ. ಅದಕ್ಕೊಂದೊಂದು ಹೊಸ ವಿಚಾರಗಳು, ಹೊಸ ವಿಚಾರಧಾರೆ ನಮ್ಮ ಯುವಕರಲ್ಲಿ ಬರಬೇಕಾಗ್ತದೆ. ಇಂಥವರಿಂದ ಒಂದು ಸಣ್ಣ ಸಣ್ಣ ಸ್ಫೂರ್ತಿಯ ಸೆಲೆ ನಾವು ತಗೋಬೇಕು. ನಮ್ಮಲ್ಲಿರುವ ದುಶ್ಚಟಗಳನ್ನ ಕಡಿಮೆ ಮಾಡಿಕೊಂಡು ಹೊಸ ಬದುಕು ಕಟ್ಟಬೇಕು. ನಮ್ಮಲ್ಲೆಲ್ಲ ಏನಾಗಿದೆ, ನಾನು ಮಕ್ಕಳನ್ನ ನೋಡ್ತೀವಲ್ಲ, ಅವ್ರು ಎಲ್ಲಿ ಕುಂದಿರ್ತಾರ ಎಲ್ಲಿ ಹೇಳ್ತಾರ ಗೊತ್ತಿಲ್ಲ. ಅಲ್ಲಿ ಉಗುಳೋದು ಒಂದು ಬಿಟ್ರೆ ಏನೂ ಗೊತ್ತಿಲ್ಲ. ಉಗುಳಿ ಹೊರಗೆ ದೇಶ ಕೆಡಿಸಿದ್ರು, ನುಂಗಿ ಒಳಗೆ ದೇಹ ಕೆಡಿಸ್ಕೊಂಡ್ರಷ್ಟೆ. ಇದನ್ನು ಬಿಟ್ರೆ ಮತ್ತೇನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದೇವರು ಚಲೋ ಕಣ್ಣು ಕೊಟ್ಟಾನ, ಕೈ ಕೊಟ್ಟಾನ, ಕಾಲು ಕೊಟ್ಟಾನ. Unlimited energy with limited span of life. ದೇಹದೊಳಗೆ ಎಷ್ಟು ಶಕ್ತಿ ಇಟ್ಟನಲ್ಲ ಅದಕ್ಕೆ ಎಣಿಕೆ ಇಲ್ಲ. ಅಷ್ಟು ಶಕ್ತಿ ಇಟ್ಟು ಇದೊಂದು ದೇಹ ಕೊಟ್ಟಾನ, ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ರಿ. ಇಂಥವರಿಂದ ಒಂದು ಹೊಸ ಸ್ಫೂರ್ತಿ ಬರ್ಬೇಕು ನಮ್ಮ ಯುವಕರಿಗೆ. ಅದಕ್ಕೆ ಅವ್ರು ಏನು ಯುವಕರಲ್ಲಿ ಇವತ್ತು ದುಶ್ಚಟಗಳದಾವ ಅದನ್ನೆಲ್ಲ ದೂರ ಆಗಬೇಕು. ಇಂಥವರಿಂದ ಹೊಸ ಸ್ಫೂರ್ತಿ ತಗೋಬೇಕು. ಎಲ್ಲೋ ಮೊನ್ನೆ ಯಾರೋ ಒಬ್ರು ಗುರುಗಳು ಹೇಳ್ತಾ ಇದ್ರು, ಒಂದಿಬ್ರು ಸ್ನೇಹಿತರಿದ್ರಂತ. ಅವರು ಇಬ್ರಿಗೆ ಗುಟ್ಕಾ ತಿನ್ನೋದು ಬಹಳ ಹವ್ಯಾಸ.
ಅವರು ಸಿನಿಮಾ ನೋಡಕ್ ಹೋದ್ರಂತ. ಸಿನಿಮಾ ಮಾತ್ರ ಭಾಳ ಇಂಟ್ರೆಸ್ಟ್, ಐದ್ನೂರು ರೂಪಾಯಿ ಟಿಕೆಟ್ ಕೊಟ್ಟು ಸಿನಿಮಾ ನೋಡಕತ್ತಿದ್ರು. ಇಬ್ರು ಹಾಕೊಂಡ ಕುಂತಿದ್ರು. ಅವ ಉಗುಳ್ಬೇಕಂದ್ರ ಸಿನಿಮಾ ನಡ್ದೈತಿ, ಹೊರಗೆ ಹೋಗ್ಬೇಕಂದ್ರ ಆಗ್ತಾ ಇಲ್ಲ, ಯಾಕಂದ್ರ ಸಿನಿಮಾ ಹೋಗ್ತೈತಿ. ಅವ ಆ ಕಡೆ ಈ ಕಡೆ ನೋಡಕತ್ತಿದ್ದ, ಅವನ ಮಗ್ಲೊಬ್ಬ ಇದ್ನಲ್ಲ, ಅವ ಕೇಳಿದ, ಏನ್ ಆ ಕಡೆ ಈ ಕಡೆ ನೋಡಕತ್ತಿ? ಇಲ್ಲ, ಗುಟ್ಕ ಹಾಕೊಂಡಿನಲ್ಲ, ಉಗುಳ್ಬೇಕಾಗೈತಿ, ಬಿಟ್ಟು ಹೋದ್ರೆ ಸಿನಿಮಾ ಹೋಗ್ತೈತಿ, ಏನ್ ಮಾಡ್ಬೇಕು? ಏ ಏನಾಕೈತಿ, ಮಗ್ಲು ಕುಂತಾನಲ್ಲ ಅವನ ಕಿಶೆದಾಗ ಉಗುಳಂದಿವ. ಇವ ಅಂದ, ಅಲ್ಲ ನನಗ ಅವನ ಕಿಶೆದಾಗ ಉಗುಳಂತ ಹೇಳ್ತೀಯಲ್ಲ, ಮತ್ತ ಅವನಿಗೆ ಗೊತ್ತಾಗೋದಿಲ್ಲ, ಮತ್ ನಾನ್ ನಾಲ್ಕು ಸಲ ನಿನ್ನ ಕಿಶೆದಾಗ ಉಗುಳಿನ ಗೊತ್ತಾಗೈತೆ ನಿನಗೀಗಂತ. ನಾಲ್ಕು ಸಲ. ಅದಕ್ಕ ಇಂಥದ್ದು ತೊಗೊಂಡು ದೇಶ ಕಟ್ಟವರಲ್ಲ. ಒಳ್ಳೊಳ್ಳೆಯ ಹೊಸ ವಿಚಾರ, ಹೊಸ ಬದುಕು. ನಿನ್ನೆ ಕಣ್ಣು ಕೆಟ್ಟದ್ದು ನೋಡಿರಬಹುದು, ಕಾಲ ಕೆಟ್ಟದ್ರ ಕಡೆ ಹೆಜ್ಜೆ ಹಾಕಿರಬಹುದು, ಕೈ ಕೆಟ್ಟದ್ದು ಮುಟ್ಟಿರಬಹುದು. ನಿನ್ನೆ ಇಂದಲ್ಲ, ಇಂದು ಹೊಸ ಗಾಳಿ, ಹೊಸ ಭೂಮಿ, ಹೊಸ ಸೂರ್ಯ, ಹೊಸ ಬೆಳಕು, ಹೊಸ ಬದುಕನ್ನು ಕಟ್ಟುವಂತ ಒಂದು ಸಂಕಲ್ಪ ಮಾಡಿದ್ರೆ ಸಾಕು, ಅದು ನಿಜವಾದ ಜಾತ್ರೆ.
ಉಭಯ ಸಾಧಕರಿಗೆ ಒಂದು ಜೋರಾದ ಚಪ್ಪಾಳೆಯ ಧನ್ಯವಾದಗಳನ್ನು ಹೇಳ್ತಾ, ಇದೀಗ ಈ ಸಮಾರಂಭದಲ್ಲಿ ಅಪರೂಪದ ಒಂದು ಕಾರ್ಯಕ್ರಮ, ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಡಾಕ್ಟರ್ ವಿಜಯಲಕ್ಷ್ಮಿ ಈಶ್ವರಪ್ಪ ಬಾಳೆಕುಂದ್ರಿಗಿ ಅವರ ಪರಿಚಯವನ್ನು ನಮ್ಮ ಜಗದೀಶ್ ಅವರು ಹೇಳ್ತಾ ಇದ್ದಾರೆ. ನಂತರ ಅವರಿಗೆ ಈ ವೇದಿಕೆಯಲ್ಲಿ ಗೌರವಿಸಲಾಗ್ತದೆ.
ಚಿನ್ನದ ಕುವರಿ, ಪ್ರಥಮ ಸರಣಿಗಳ ಸರದಾರಿಣಿ, ದೈವ ಸಾಕ್ಷಾತ್ಕಾರ ಪಡೆದ ಆಧ್ಯಾತ್ಮದ ಅನುಭೂತಿಣಿ, ಚಿಕ್ಕ ಮಕ್ಕಳ ಹೃದಯ ರೋಗ ಚಿಕಿತ್ಸಾ ವ್ಯವಸ್ಥೆಯ ತಾಯಿ ಎಂದೆಲ್ಲ ಗುರುತಿಸಲ್ಪಡುವ ಡಾಕ್ಟರ್ ವಿಜಯಲಕ್ಷ್ಮಿ ಈಶ್ವರಪ್ಪ ಬಾಳೆಕುಂದ್ರಿ ಅಮ್ಮನವರು ಬೆಳಗಾವಿಯಲ್ಲಿ ಹುಟ್ಟಿದ್ದು. ಹುಬ್ಬಳ್ಳಿಯ ಮೆಡಿಕಲ್ ಕಾಲೇಜಿನ ಕರ್ನಾಟಕ ವೈದ್ಯಕೀಯ ಕಾಲೇಜಿನಿಂದ ಎಂ ಬಿ ಬಿ ಎಸ್ ಪದವಿ, ಪ್ರಥಮ ರ್ಯಾಂಕ್ ಮತ್ತು ಚಿನ್ನದ ಪದಕದೊಂದಿಗೆ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಎಂ ಡಿ ಪದವಿ ಪಡೆದರು. ಅವರ ವಿದ್ಯಾರ್ಥಿ ಮತ್ತು ವೃತ್ತಿ ಜೀವನದಲ್ಲಿ ನಲವತ್ತಕ್ಕೂ ಹೆಚ್ಚು ಚಿನ್ನದ ಪದಕ, ಎರಡು ರಜತ ಪದಕಗಳನ್ನು ಪಡೆದರು. ಡಾಕ್ಟರ್ ವಿಜಯಲಕ್ಷ್ಮಿ ಈಶ್ವರಪ್ಪ ಬಾಳೆಕುಂದ್ರಿ ಅಮ್ಮನವರು ಕರ್ನಾಟಕ ರಾಜ್ಯದ ಪ್ರಥಮ ಚಿಕ್ಕ ಮಕ್ಕಳ ಹೃದಯ ರೋಗ ತಜ್ಞೆ, ಕರ್ನಾಟಕ ಹೃದ್ರೋಗ ಸೊಸೈಟಿಯ ಪ್ರಥಮ ಮಹಿಳಾ ಅಧ್ಯಕ್ಷೆ. ತಮ್ಮ ಜೀವಮಾನ ಸಾಧನೆಗಾಗಿ ರಾಷ್ಟ್ರೀಯ ವೈದ್ಯ ವಿಜ್ಞಾನ ಸಮ್ಮೇಳನದಲ್ಲಿ ಮೂವತ್ತೆರಡು ಉಪನ್ಯಾಸಗಳನ್ನ ನೀಡಿದ ಭಾರತದ ಪ್ರಥಮ ಮತ್ತು ಏಕೈಕ ಹೃದ್ರೋಗ ತಜ್ಞೆ. ಡಾಕ್ಟರ್ ಎಚ್ ನರಸಿಂಹಯ್ಯ ವಾರ್ಷಿಕ ವಿಜ್ಞಾನ ಸಮ್ಮೇಳನದಲ್ಲಿ ಸತತ ಆರು ಉಪನ್ಯಾಸ ನೀಡಿದ ಕರ್ನಾಟಕದ ಪ್ರಥಮ ಮಹಿಳಾ ಹೃದ್ರೋಗ ತಜ್ಞೆ. Indian Academy of Echocardiography Bengaluru ಮತ್ತು ಕರ್ನಾಟಕ ಘಟಕದ ಪ್ರಥಮ ಮಹಿಳಾ ಅಧ್ಯಕ್ಷೆ. ಕಾರ್ಡಿಯಾಲಜಿಕಲ್ ಸೊಸೈಟಿ ಆಫ್ ಇಂಡಿಯಾದ ಪ್ರಥಮ ಮಹಿಳಾ ಅಧ್ಯಕ್ಷೆ. ಮಲೇಷಿಯಾದ ಕೌಲಾಲಂಪುರದಲ್ಲಿ ಏಳು ಕೆಜಿ ತೂಕದ ಮಗುವಿಗೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಸಾಧನವೊಂದನ್ನ ಅಳವಡಿಸಿ ಹೃದಯದ ರಂಧ್ರವನ್ನ ಮುಚ್ಚುವ ವಿಧಾನವನ್ನ ಸಾರ್ವಜನಿಕವಾಗಿ ಪ್ರದರ್ಶಿಸಿದ ಭಾರತದ ಪ್ರಥಮ ಮತ್ತು ಏಕೈಕ ಮಹಿಳಾ ಹೃದ್ರೋಗ ತಜ್ಞೆ. ಹುಟ್ಟಿದ ಹದಿನಾಲ್ಕು ತಾಸಿನ ಎರಡು ಕೆಜಿ ಮಗುವಿಗೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಬಲೂನಿನ ತೂರು ನಳಿಕೆಯ ಮೂಲಕ ರೋಗ ಗುಣಪಡಿಸಿದ ಭಾರತದ ಪ್ರಥಮ ಮತ್ತು ಏಕೈಕ ಮಹಿಳಾ ಹೃದ್ರೋಗ ತಜ್ಞೆ. ಒಂದು ಕೆಜಿ ಎಂಟುನೂರು ಗ್ರಾಂ ತೂಕದ ಮಗುವಿಗೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಹೃದಯ ರೋಗ ಗುಣಪಡಿಸಿದ ಭಾರತದ ಪ್ರಥಮ ಮತ್ತು ಏಕೈಕ ಹೃದ್ರೋಗ ತಜ್ಞೆ. ಇಡೀ ಪ್ರಪಂಚದಲ್ಲಿ ಏಳು ಅತಿ ವಿರಳ ಹೃದಯ ರೋಗಗಳನ್ನು ಶಸ್ತ್ರಚಿಕಿತ್ಸೆ ಇಲ್ಲದೆ ಸಾಧನಗಳನ್ನು ಅಳವಡಿಸುವ ಮೂಲಕ ಅದನ್ನು ಗುಣಪಡಿಸುವ ವಿಧಾನವನ್ನ ಮಂಡಿಸಿ ಪ್ರಕಟಿಸಿದ ಭಾರತದ ಪ್ರಥಮ ಮತ್ತು ಏಕೈಕ ಮಹಿಳಾ ಹೃದ್ರೋಗ ತಜ್ಞೆ.
ಮೂರು ವರ್ಲ್ಡ್ ಕಾಂಗ್ರೆಸ್ ಸಮ್ಮೇಳನಗಳಲ್ಲಿ ಲೇಖನಗಳನ್ನ ಮಂಡಿಸಿ ಆ ಮೂರು ಲೇಖನಗಳಿಗೆ ಅತ್ಯುತ್ತಮ ಲೇಖನ ಪ್ರಶಸ್ತಿ ಪಡೆದ ಕರ್ನಾಟಕದ ಪ್ರಥಮ ಮತ್ತು ಏಕೈಕ ಮಹಿಳಾ ಹೃದ್ರೋಗ ತಜ್ಞೆ. ಮುಖ್ಯವಾಗಿ ಡಾಕ್ಟರ್ ವಿಜಯಲಕ್ಷ್ಮಿ ಈಶ್ವರಪ್ಪ ಬಾಳೆಕುಂದ್ರಿ ಅಮ್ಮನವರ ಚಿಕಿತ್ಸೆಯ ಯಶಸ್ಸಿನ ಫಲಿತಾಂಶ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು, ಅದು ಕೂಡ ಕರ್ನಾಟಕದಲ್ಲಿ ಪ್ರಥಮ. ಒಟ್ಟು ಐವತ್ತೆಂಟಕ್ಕೂ ಹೆಚ್ಚು ವೈದ್ಯಕೀಯ ಪ್ರಕಟಣೆಗಳು, ಒಂದು ನೂರ ಐವತ್ತಾರಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳನ್ನ ಪ್ರಕಟಿಸಿದ್ದಾರೆ. ಎಂಟುನೂರಕ್ಕೂ ಹೆಚ್ಚು ಉಪನ್ಯಾಸಗಳನ್ನ ನೀಡಿದ್ದಾರೆ. ಶ್ರೀಶೈಲ ಜಗದ್ಗುರುಗಳ ಪಿ ಎಚ್ ಡಿ ಮಹಾಪ್ರಬಂಧವನ್ನ ಇಂಗ್ಲಿಷ್ ಭಾಷೆಗೆ ತರ್ಜುಮೆ ಮಾಡಿದ್ದಾರೆ. ರಾಜ್ಯೋತ್ಸವ ಪ್ರಶಸ್ತಿ, ಡಾಕ್ಟರ್ ಬಿ ಸಿ ರಾಯ್ ಪ್ರಶಸ್ತಿ, ವಚನ ಪಿತಾಮಹ ಫಗು ಹಳಕಟ್ಟಿ ಪ್ರಶಸ್ತಿ, ತುಮಕೂರು ಸಿದ್ಧಗಂಗಾ ಶಿವಕುಮಾರ ಶ್ರೀ ಪ್ರಶಸ್ತಿ ಸೇರಿದಂತೆ ಎಪ್ಪತ್ತೈದಕ್ಕೂ ಹೆಚ್ಚು ಪ್ರಶಸ್ತಿಗಳು ಅವರಿಗೆ ಸಂದಿವೆ. ತಮ್ಮ ನಲವತ್ತಾರು ವರ್ಷದ ವೃತ್ತಿ ಜೀವನದಲ್ಲಿ ದಾನಿಗಳ ಸಹಾಯದಿಂದ ಸಾವಿರಾರು ಬಡ ರೋಗಿಗಳಿಗೆ ಉಚಿತ ಚಿಕಿತ್ಸೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆ ಈಶ್ವರಪ್ಪ ಬಾಳೆಕುಂದ್ರಿ ಅಮ್ಮನವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ನಾನು ಅವರಲ್ಲಿ ಪ್ರಾರ್ಥಿಸುತ್ತೇನೆ. ಡಾಕ್ಟರ್ ವಿಜಯಲಕ್ಷ್ಮಿ ಈಶ್ವರಪ್ಪ ಬಾಳೆಕುಂದ್ರಿ ಅಮ್ಮನವರು.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದಂಥ ಮಹಾಮಹಿಮ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಮತ್ತು ಶ್ರೀಮಠದ ಪರಮ.